ಹಾಯ್, ಹಲೋ ಅಂಡ್ ನಮಸ್ತೆ. ಥಂಬ್ನೇಲ್ ನೋಡಿ ನಿಮಗೆಲ್ಲರಿಗೂ ಗೊತ್ತಾಗಿರ್ತದ ಇವತ್ತಿನ ವಿಷಯ ಏನು ಅಂತ ಹೇಳಿದಾಗ, ಸೊ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಮತ್ತು ಬಿಟ್ಟ ಸ್ಥಳ ಪ್ರಶ್ನೆಗಳು ಮತ್ತು ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನ ಮ್ಯಾಕ್ಸಿಮಮ್ ಎಷ್ಟಾಗ್ತದಲ್ಲ ಅಷ್ಟು ಒಂದೇ ವಿಡಿಯೋದಲ್ಲಿ ನಾನು ಡಿಸ್ಕಷನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲಿವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮೊದಲು ಅದನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತೇಳಿ ಹೇಳ್ತಾ ವಿಡಿಯೋನ ನಾನು ಪ್ರಾರಂಭಿಸ್ತಾ ಇದ್ದೀನಿ. ಮಧ್ಯದಲ್ಲಿ ಸಂಪೂರ್ಣವಾಗಿ ಪಠ್ಯಕ್ರಮಕ್ಕೆ ಏನು ಬೇಕನ್ನುವುದನ್ನು ನಾನು ಸಂಪೂರ್ಣವಾಗಿ ಹೇಳ್ತೀನಿ ಅಂತೇಳಿ ಹೇಳ್ತಾ ವಿಡಿಯೋನ ನಾನು ಪ್ರಾರಂಭಿಸ್ತಾ ಇದ್ದೀನಿ. ವಿಡಿಯೋ ಕೊನೆಯಲ್ಲಿ ಕಮೆಂಟ್ ಬಾಕ್ಸ್ ಅನ್ನ ಚೆಕ್ ಮಾಡೋದನ್ನ ಮರಿಬೇಡ್ರಿ, ಅಲ್ಲಿ ಕಂಪ್ಲೀಟ್ ಸಿಲೆಬಸ್ ಅನ್ನ ಕೊಟ್ಟಿರ್ತೀನಿ. ಓಕೆ, ಒಂದನೇ ಪ್ರಶ್ನೆ. ಸೊ ಹಂಗಾಗಿ ಒಂದನೇ ಪ್ರಶ್ನೆ ಏನದ ಅಂತ ಹೇಳಿದಾಗ, ಒಂದು ಆರ್ಥಿಕತೆಯ ಕೊರತೆಯ ಸಂಪನ್ಮೂಲಗಳು ಎಂತ ಬಳಕೆಯನ್ನ ಹೊಂದಿರ್ತಾವ ಅಂತ ಹೇಳಿದಾಗ ಸ್ಪರ್ಧಾತ್ಮಕ ಬಳಕೆ. ಈ ಕೆಳಗಿನವುಗಳಲ್ಲಿ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಉದಾಹರಣೆಯಾಗಿದೆ ಅಂತ ಹೇಳಿದಾಗ, ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರೆ ತಿಳ್ಕೊಂಡ್ಬಿಡ್ರಿ, ಅರ್ಥಶಾಸ್ತ್ರವನ್ನ ಸಣ್ಣ ಸಣ್ಣ ಘಟನೆಗಳಾಗಿ, ಸಣ್ಣ ಸಣ್ಣ ಘಟಕಗಳಾಗಿ ಅಧ್ಯಯನ ಮಾಡಿದರೆ ಅದನ್ನು ಸೂಕ್ಷ್ಮ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ಹಾಗಾಗಿ ಇಲ್ಲಿ ಅನುಭೋಗಿಯ ವರ್ತನೆ ಏನಾಗ್ತದಂದ್ರ ಸೂಕ್ಷ್ಮ ಅರ್ಥಶಾಸ್ತ್ರ ಆಗ್ತದ. ರಾಷ್ಟ್ರೀಯ ಆದಾಯ ದೊಡ್ಡ ಪ್ರಮಾಣದಲ್ಲಿರ್ತದ, ಸಮಗ್ರ ಅರ್ಥಶಾಸ್ತ್ರ ಇರ್ತದ. ನಿರುದ್ಯೋಗ ಸಮಗ್ರ ಅರ್ಥಶಾಸ್ತ್ರ, ವಿದೇಶಿ ವ್ಯಾಪಾರ ಸಮಗ್ರ ಅರ್ಥಶಾಸ್ತ್ರ. ಸಮಗ್ರ ಅರ್ಥಶಾಸ್ತ್ರ ಎಂದರೆ ಅರ್ಥಶಾಸ್ತ್ರವನ್ನು ವಿಶಾಲ ದೃಷ್ಟಿಕೋನದಿಂದ ಅಥವಾ ಸಂಪೂರ್ಣ ದೃಷ್ಟಿಕೋನದಿಂದ ಅಧ್ಯಯನ ಮಾಡಿದರೆ ಅದನ್ನು ಸಮಗ್ರ ಅರ್ಥಶಾಸ್ತ್ರ ಎಂದು ಕರೆಯುತ್ತೇವೆ ಅಂತ ಹೇಳಿ ನಾವು ನೋಡ್ತೀವಿ. ನೆಕ್ಸ್ಟ್, ಒಂದು ಆರ್ಥಿಕತೆ ಒಳಗೊಂಡಿರುವ ಕೇಂದ್ರೀಯ ಸಮಸ್ಯೆಗಳು ಯಾವುವು ಅಂತ ಹೇಳಿದಾಗ, ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು ಮತ್ತು ಯಾರಿಗಾಗಿ ಉತ್ಪಾದಿಸಬೇಕೆನ್ನುವಂತಹ ಮೂರು ಸಮಸ್ಯೆಗಳನ್ನ ಒದಗಿಸ್ತದ, ಎದುರಿಸ್ತದ. ಹಾಗಾಗಿ ಹೇಗೆ ಉತ್ಪಾದಿಸಬೇಕೆನ್ನುವಂತಹ ಸಂದರ್ಭದಲ್ಲಿ ಎರಡು ತಂತ್ರಜ್ಞಾನಗಳು ಬರ್ತಾವ. ಒಂದು ಶ್ರಮಸಾಂದ್ರ ತಂತ್ರಜ್ಞಾನ, ಇನ್ನೊಂದು ಬಂಡವಾಳ ಸಾಂದ್ರ ತಂತ್ರಜ್ಞಾನ. ಶ್ರಮಸಾಂದ್ರ ತಂತ್ರಜ್ಞಾನ ಎಂದರೆ ಉತ್ಪಾದನೆಯಲ್ಲಿ ಶ್ರಮದ ಪ್ರಮಾಣ ಹೆಚ್ಚಾಗಿದ್ದು, ನೋಡಿ ಶ್ರಮಸಾಂದ್ರ ಅಂತ ಹೇಳಿದಾಗ ಉತ್ಪಾದನೆಯಲ್ಲಿ ಶ್ರಮದ ಪ್ರಮಾಣ ಹೆಚ್ಚಾಗಿದ್ದು ಬಂಡವಾಳದ ಪ್ರಮಾಣ ಕಡಿಮೆ ಇದ್ದರೆ ಅದನ್ನು ಶ್ರಮಸಾಂದ್ರ ತಂತ್ರಜ್ಞಾನ ಎಂದು ಕರೆಯುತ್ತೇವೆ. ಬಂಡವಾಳ ಸಾಂದ್ರ ತಂತ್ರಜ್ಞಾನ ಎಂದರೆ ಉತ್ಪಾದನೆಯಲ್ಲಿ ಬಂಡವಾಳದ ಪ್ರಮಾಣ ಹೆಚ್ಚಾಗಿದ್ದು ಶ್ರಮದ ಪ್ರಮಾಣ ಕಡಿಮೆ ಇದ್ದರೆ ಅದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಬಂಡವಾಳ ಸಾಂದ್ರ ತಂತ್ರಜ್ಞಾನ ಅಂತೇಳಿ ನಾವು ಕರಿತೀವಿ. ಮುಂದೆ ಹೋಗೋಣಂತ, ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರ ವಿಷಯ ವಸ್ತುವನ್ನು ಈ ಎರಡು ವಿಶಾಲ ಭಾಗಗಳನ್ನಾಗಿ ಅಧ್ಯಯನ ಮಾಡಲಾಗುತ್ತದೆ ಅಂತೇಳಿ ಅಂದಾಗ ಸಾಂಪ್ರದಾಯಿಕವಾಗಿ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ಅಂತೇಳಿ ನೋಡ್ತೀವಿ. ತುಷ್ಟಿಗುಣವು ಹೆಂಗದ ಅಂತೇಳಿ ಅಂದಾಗ ತುಷ್ಟಿಗುಣವು ವ್ಯಕ್ತಿನಿಷ್ಠವಾಗಿದೆ, ವಸ್ತುನಿಷ್ಠ ಅಲ್ಲ, ವ್ಯಕ್ತಿಯಿಂದ ವ್ಯಕ್ತಿಗೆ ಬೇರೆಯಾಗಿರ್ತದೆ. ಒಬ್ಬನಿಗೆ ಚಾಕ್ಲೇಟ್ ಅಂದ್ರೆ ಇಷ್ಟ, ಇನ್ನೊಬ್ಬನಿಗೆ ಚಾಕ್ಲೇಟ್ ಅಂದ್ರೆ ಇಷ್ಟ ಇಲ್ಲ. ಒಬ್ಬನಿಗೆ ಕಡುಬು ಅಂದ್ರೆ ಇಷ್ಟ, ಇನ್ನೊಬ್ಬನಿಗೆ ಕಡುಬು ಅಂದ್ರೆ ಇಷ್ಟ ಇಲ್ಲ. ಹಾಗಾಗಿ ವ್ಯಕ್ತಿನಿಷ್ಠವಾಗಿದೆ. ಸಾಮಾನ್ಯವಾಗಿ ಒಂದು ಔದಾಸೀನ್ಯ ವಕ್ರರೇಖೆಯು ಮೂಲಕ್ಕೆ ಪಿನ ಮಧ್ಯವಾಗಿರುತ್ತದೆ ಅಂತೇಳಿ ನೋಡ್ತೀವಿ ನಾವು. ಪಿನ ಮಧ್ಯವಾಗಿರುತ್ತದೆ ಅಂತೇಳಿ ನೋಡ್ತೀವಿ. ಅನುಭೋಗಿಯ ಆದಾಯಕ್ಕೆ ಲಭ್ಯವಿರುವ ಸಂಯೋಜನೆಗಳು ಇವುಗಳನ್ನು ಅವಲಂಬಿಸಿದೆ ಅಂತೇಳಿ ಅಂದಾಗ ಬೆಲೆ ಮತ್ತು ಆದಾಯವನ್ನು ಅವಲಂಬಿಸಿದೆ ಅಂತೇಳಿ ನಾವು ನೋಡ್ತೀವಿ. ಈ ವಿಡಿಯೋದಲ್ಲಿ ಮ್ಯಾಕ್ಸಿಮಮ್ ಬಿಟ್ಟ ಸ್ಥಳ ಹೊಂದಿಸಿ ಬರೆಯಿರಿ ಮತ್ತು ಮಲ್ಟಿಪಲ್ ಚಾಯ್ಸ್ ಮ್ಯಾಕ್ಸಿಮಮ್ ನಾನು ಕವರ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ನೀವು ಮರಿಬೇಡ್ರಿ. ಓಕೆ, ಬಜೆಟ್ ರೇಖೆಯ ಸಮೀಕರಣ P1 X1, P1 ಅನ್ನ ಕೊಟ್ಟು X1 ಅನ್ನ ಕರೆಸ್ತಾನ, P2 ಅನ್ನ ಕೊಟ್ಟು X2 ಅನ್ನ ಖರೀದಿಸ್ತಾನ. ಎಂ ಯಾವಾಗಲೂ ಏನಾಗಿರ್ತದೆ ಅಂತೇಳಿ ಅಂದಾಗ ಆದಾಯ ಆಗಿರ್ತದ ಅನ್ನೋದು ನಾವು ಗಮನಿಸಬೇಕು. ನೆಕ್ಸ್ಟ್, ಆದಾಯದಲ್ಲಿ ಹೆಚ್ಚಳವಾದಂತೆ ಈ ಸರಕುಗಳ ಬೇಡಿಕೆ ಹೆಚ್ಚಾಗುತ್ತದೆ ಅಂತೇಳಿ ಅಂದಾಗ ಆದಾಯ ಹೆಚ್ಚಾದಂಗ ನಿಮ್ಮ ಸಾಮಾನ್ಯ ಸರಕುಗಳ ಬೇಡಿಕೆ ಹೆಚ್ಚಾಗ್ತದ, ಕೆಳದರ್ಜೆಯ ಸರಕುಗಳ ಬೇಡಿಕೆ ಏನಾಗ್ತದೆ? ಉಲ್ಟಾ ಆಗ್ತದೆ. ನೆನಪಿಟ್ಕೊಂಡ್ಬಿಡ್ರಿ. ಲಂಬಾತರ ಬೇಡಿಕೆ ರೇಖೆಯು, ಹೌದಾ, ಲಂಬಾತರ ಬೇಡಿಕೆ ರೇಖೆಯು ಡ್ಯಾಶ್ ಅನ್ನ ಹೊಂದಿರುತ್ತದೆ ಅಂತ ಹೇಳಿದಾಗ ಪರಿಪೂರ್ಣ ಅಸ್ಥಿತಿಸ್ಥಾಪಕತ್ವ ನೆನಪಿಟ್ಕೊಳ್ರಿ. ಸ್ಥಾನ ನಿರ್ದೇಶನ ತುಷ್ಟಿಗುಣ ಎಂದರೆ, ಸ್ಥಾನ ನಿರ್ದೇಶನ ತುಷ್ಟಿಗುಣ ಎಂದರೆ ಶ್ರೇಣಿಗಳಲ್ಲಿ ವ್ಯಕ್ತಪಡಿಸುವುದು, ಹೌದಾ? ಸ್ಥಾನ ನಿರ್ದೇಶನ ತುಷ್ಟಿಗುಣ ಎಂದರೆ ಶ್ರೇಣಿಗಳಲ್ಲಿ ವ್ಯಕ್ತಪಡಿಸುವುದು. ಸಂಖ್ಯಾಸೂಚಕ ತುಷ್ಟಿಗುಣ ಎಂದರೆ ಸಂಖ್ಯೆಗಳಲ್ಲಿ ವ್ಯಕ್ತಪಡಿಸುವುದು. ಸಂಖ್ಯಾಸೂಚಕ ತುಷ್ಟಿಗುಣ ಎಂದರೇನು? 2 ಮಾರ್ಕ್ಸ್ ಬರ್ತದ. ಅಂಕಿ ಸಂಖ್ಯೆಗಳ ಮೂಲಕ ತುಷ್ಟಿಗುಣವನ್ನು ಅಳೆದರೆ ಅದನ್ನು ಸಂಖ್ಯಾಸೂಚಕ ತುಷ್ಟಿಗುಣ ಎನ್ನುವರು. ಅಥವಾ ಅಂಕಿ ಸಂಖ್ಯೆಗಳಾದ 1, 2, 3, 4 ಈ ರೀತಿಯ ಸಂಖ್ಯೆಗಳ ಮೂಲಕ ತುಷ್ಟಿಗುಣವನ್ನು ಅಳೆದರೆ ಅದನ್ನು ಸಂಖ್ಯಾಸೂಚಕ ತುಷ್ಟಿಗುಣ ಎನ್ನುವರು. ಅಥವಾ ಕೂಡಿಸಲು, ಕಳೆಯಲು, ಗುಣಿಸಲು ಮತ್ತು ಭಾಗಿಸಲು ಬರುವಂತಹ ಸಂಖ್ಯೆಗಳ ಮೂಲಕ ತುಷ್ಟಿಗುಣವನ್ನು ಮಾಪನ ಮಾಡಿದರೆ ಅದನ್ನು ಏನಂತ ಹೇಳಿ ಕರಿತೀವಿ ಅಂದ್ರೆ ಸಂಖ್ಯಾಸೂಚಕ ತುಷ್ಟಿಗುಣ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಉತ್ಪಾದನಾ ಬಿಂಬಕ ಅಂತೇಳಿ ಅಂದಾಗ Q is equal to function of L and K ಅಂತೇಳಿ ನಾವು ನೋಡ್ತೀವಿ. ಅಲ್ಪಾವಧಿಯಲ್ಲಿ ಒಂದು ಉದ್ಯಮ ಘಟಕವು ಎಲ್ಲ ಆದಾನಗಳನ್ನು ಬದಲಾಯಿಸುವುದು. ಉತ್ಪಾದನಾಂಗಗಳು 4 ಇರ್ತಾವ: ಭೂಮಿ, ಬಂಡವಾಳ, ಶ್ರಮ, ಸಂಘಟನೆ. ಅಲ್ಪಾವಧಿಯಲ್ಲಿ ಏನ್ ಮಾಡ್ತಾರಂದ್ರೆ ಶ್ರಮ ಮತ್ತು ಸಂಘಟನೆಯನ್ನ ಮಾತ್ರ ಬದಲು ಮಾಡ್ಲಿಕ್ಕೆ ಬರ್ತದೆ. ದೀರ್ಘಾವಧಿಯಲ್ಲಿ ಎಲ್ಲ ಉತ್ಪಾದನಾಂಗಗಳನ್ನ ನಾವೇನ್ ಮಾಡ್ಲಿಕ್ಕಾಗ್ತಂದ್ರ ಬದಲಾಯಿಸಲು ಸಾಧ್ಯ. ಒಂದು ಆದಾನದ ಪ್ರತಿ ಘಟಕದ ಬದಲಾವಣೆಗೆ ಉತ್ಪನ್ನದಲ್ಲಿ ಆಗುವ ಬದಲಾವಣೆಯನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಸೀಮಾಂತ ಉತ್ಪನ್ನ ಎಂದು ಕರೆಯುತ್ತೇವೆ, ಸೀಮಾಂತ ಉತ್ಪನ್ನ ಎಂದು ಕರಿತೀವಿ. ಸೊ ಇದು ಬಹಳ ಇಂಪಾರ್ಟೆಂಟ್ ನೋಡ್ರಿ. ಕಾಬ್ ಡಗ್ಲಾಸ್ ಉತ್ಪಾದನೆ ಬಿಂಬಕ 2 ಅಂಕಕ್ಕೂ ಕೇಳ್ತಾರೆ. ಸೊ ಇದನ್ನ ನೋಡ್ಕೊಂಡ್ಬಿಡ್ರಿ. ಸೊ ಹಂಗಾಗಿ X1 alpha and X2 beta ಅಂತ ಹೇಳಿ ನಾವು ನೋಡ್ತೀವಿ. TC ಅಂತ ಹೇಳಿದಾಗ ವಿವಿಧ ರೀತಿಯ ಅಲ್ಪಾವಧಿ ವೆಚ್ಚ ಅಂತ ಹೇಳಿದಾಗ 7 ಅದಾವ. ಅದರ ಬಗ್ಗೆ ಕಂಪ್ಲೀಟ್ ಆಗಿರುವಂತ ನಾನು ವಿಡಿಯೋ ಮಾಡಿದ್ದೀನಿ. ಕಮೆಂಟ್ ಬಾಕ್ಸ್ನ ನಿಮಗೆ ಲಿಂಕ್ ಕೊಡ್ತೀನಿ. ಆ ವಿಡಿಯೋಗಳನ್ನ ಹೆಂಗ್ ನೋಡ್ಬೇಕು ಅನ್ನೋದು ಒಂದೇ ನಿಮಿಷ ನೀವು ತಿಳ್ಕೊಂಡ್ಬಿಡ್ರಿ. ಒಂದು ಸೆಕೆಂಡ್ನಾಗ ನಿಮ್ಗೆ ಹೇಳ್ತೀನಿ. ಈ ರೀತಿ ಓಪನ್ ಮಾಡಿದಾಗ ನನ್ನ ಚಾನಲ್ ಬರ್ತದ. ಚಾನಲ್ ಬಂದಾಗ ನೀವು ಹೋಮ್ ಬಿಡ್ಬೇಕು, ಇವೆಲ್ಲ ಬಿಟ್ಟು ಪ್ಲೇ ಲಿಸ್ಟಿಗೆ ಹೋಗ್ಬೇಕು. ಹೋಗಿ ನಿಮ್ಗೆ ಯಾವ ಅಧ್ಯಾಯದಾಗ ಇಂಪಾರ್ಟೆಂಟ್ ಅಂತ ಹೇಳಿರ್ತೀನಲ್ಲ, ಈಗ 1ನೇ ಅಧ್ಯಾಯ, 2ನೇ ಅಧ್ಯಾಯ, 3ನೇ ಅಧ್ಯಾಯ, 4ನೇ ಅಧ್ಯಾಯ, 5ನೇ ಅಧ್ಯಾಯ, ನೀವು ಈ ರೀತಿ ಪೂರಾ ಸಿಲೆಬಸ್ ನಾನು ಮಾಡಿದ್ದೀನಿ. ಕ್ಲಿಕ್ ಮಾಡಿ ನೀವೇನು ಮಾಡ್ಬೇಕಪ್ಪ ಅಂದ್ರೆ ನಿಮಗೆ ಯಾವ ಇಂಪಾರ್ಟೆಂಟ್ ಅನ್ನಿಸ್ತಾವಲ್ಲ ನೀವು ನೋಡ್ರಿ. ಆಗ್ಲೇ ನಾನು ಇಂಪಾರ್ಟೆಂಟ್ ಕ್ವಶನ್ಸ್ ಕೂಡ ನಾನು ಏನು ಮಾಡಿದ್ದೀನಿ ಅಂದ್ರೆ ಹೇಳಿದ್ದೀನಿ ಅಂತೇಳಿ ಹೇಳ್ತಾ ನಾನು ವಿಡಿಯೋಕ್ಕೆ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್, ಪರಿಪೂರ್ಣ TC is equal to TFC plus TVC ಅಂತೇಳಿ ನಾವು ನೋಡ್ತೀವಿ. ಒಂದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉದ್ಯಮ ಘಟಕಗಳು ಉತ್ಪಾದಿಸುವ ಮತ್ತು ಮಾರಾಟ ಮಾಡುವ ಉತ್ಪನ್ನಗಳು ಏಕರೂಪವಾಗಿರ್ತವ ಅಂತೇಳಿ ಕರಿತೀವಿ. ಪರ್ಫೆಕ್ಟ್ ಕಾಂಪಿಟೇಷನ್ ಯಾರ್ಯಾರು ನಡ್ಬರ್ಕ್ ನಡೀತಂದ್ರೆ ಕಾಯಿಪಲ್ಯ ಅಂಗಡಿ, ಕಾಯಿಪಲ್ಯ ಅಂಗಡಿ ನಡ್ಬರ್ಕ್ ಕಾಂಪಿಟೇಷನ್ ಎರಡು ಕಡೆ ಏಕರೂಪ ಆಗಿರ್ತದೆ. ಕಾಯಿಪಲ್ಯ ಅಂಗಡಿ ಮತ್ತು ಬಂಗಾರ ಅಂಗಡಿ ನಡ್ಬರ್ಕ್ ಕಾಂಪಿಟೇಷನ್ ಇರೋದಿಲ್ಲ, ನೆನಪಿಟ್ಕೊಳ್ರಿ. ಒಂದು ಹೆಚ್ಚುವರಿ ಉತ್ಪಾದನೆಯಿಂದ ಒಟ್ಟು ಆದಾಯದಲ್ಲಾಗುವ ಬದಲಾವಣೆ ಅಂತ ಹೇಳಿದಾಗ ಸೀಮಾಂತ ಆದಾಯ. ನೆಕ್ಸ್ಟ್, ಒಂದು ಉದ್ಯಮ ಘಟಕ ಲಾಭವನ್ನು ಹೀಗೆ ಗುರುತಿಸ್ತದೆ ಅಂತ ಹೇಳಿದಾಗ ಪೈ. ನೆಕ್ಸ್ಟ್, ಪೂರೈಕೆ ರೇಖೆ ಲಂಬಾತರವಾಗಿದ್ದು ಪೂರೈಕೆ ಸ್ಥಿತಿಸ್ಥಾಪಕತ್ವ ಏನಿರ್ತಂದ್ರ ES is equal to 0 ಅಂತೇಳಿ ನಾವು ನೋಡ್ತೀವಿ. ಒಂದು ಉದ್ಯಮ ಘಟಕವು ಪ್ರತಿ ಉತ್ಪನ್ನದ ಪ್ರತಿ ಘಟಕದ ಉತ್ಪಾದನೆಯಿಂದ ಪಡೆಯುವ ಆದಾಯವನ್ನು ಏನಂತೇಳಿ ಕರಿತೀವಿ ಅಂದ್ರ ಪ್ರತಿ ಘಟಕ ಅಂತೇಳಿ ಅಂದ್ರೆ ಸರಾಸರಿ. ಹೆಚ್ಚುವರಿ ಘಟಕ ಅಂದ್ರ ಸೀಮಾಂತ, ನೆನಪಿಟ್ಕೊಂಡ್ಬಿಡ್ರಿ. ಪರಿಪೂರ್ಣ ಪೈಪೋಟಿಯಲ್ಲಿ ಮಾರುವವರು ಮತ್ತು ಕೊಳ್ಳುವವರು, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕೊಳ್ಳುವವರು ಮತ್ತು ಮಾರುವವರು ಬೆಲೆಯನ್ನು ಪಡೆಯುವರು, ಬೆಲೆಯನ್ನು ಪಡೆಯುವರು. ಮಾರುಕಟ್ಟೆಯಲ್ಲಿ ಎಲ್ಲಾ ಅನುಭೋಗಿಗಳು ಮತ್ತು ಉದ್ಯಮ ಘಟಕಗಳ ಸಂಯೋಜನೆಗಳ ಹೊಂದಾಣಿಕೆಯ ಒಂದು ಸನ್ನಿವೇಶವನ್ನು ಏನಂತೇಳಿ ಕರಿತೀವಿ ಅಂದ್ರ ಮಾರುಕಟ್ಟೆ ಸಮತೋಲನ ಅಂತೇಳಿ ಕರಿತೀವಿ. ಸೊ ಹಂಗಾಗಿ QD, QD, next QS, ಇದನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಮಾರುಕಟ್ಟೆಯ ಸಮತೋಲನ ಅಂತೇಳಿ ಕರಿತೀವಿ. ಉದ್ಯಮ ಘಟಕಗಳ ಸಂಖ್ಯೆಯಲ್ಲಿನ ಹೆಚ್ಚಳದ ಪರಿಣಾಮವಾಗಿ ಪೂರೈಕೆ ಹೆಚ್ಚಾಗುತ್ತದೆ. ಅವಾಗ ಏನಾಗ್ತದ? ಬಲಭಾಗಕ್ಕೆ ಪಲ್ಲಟಗೊಳ್ಳುತ್ತದ. ಪಲ್ಲಟದ ಮೇಲೆ 4 ಮಾರ್ಕ್ಸಿನ ಕ್ವಶನ್ ಬರ್ತದ, ಕೋಷ್ಟಕ ಬರ್ಬೋದು, ಅದ್ರ ಬಗ್ಗೆ ನಾನು ಡಿಸ್ಕಷನ್ ಮಾಡೀನಿ, ಅದನ್ನು ಕೂಡ ಇಂಪಾರ್ಟೆಂಟ್. ನೆಕ್ಸ್ಟ್, ಬೆಲೆಯು ಈ ಕೆಳಗಿನ ವೆಚ್ಚದ ಕನಿಷ್ಠ ಮಟ್ಟಕ್ಕಿಂತ ಕಡಿಮೆಯಾಗಿರುವವರೆಗೆ ಉದ್ಯಮ ಘಟಕ ಅಸಾಧಾರಣ ಲಾಭವನ್ನು ಗಳಿಸುತ್ತದೆ. ಹಂಗಾಗಿ ಅದನ್ನು ನಾವು ಸರಾಸರಿ ವೆಚ್ಚ ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ಸರ್ಕಾರ ಸರಕು ಮತ್ತು ಸೇವೆಗಳ ಮೇಲ್ಮಿತಿ ವಿಧಿಸುವುದನ್ನು ಹೀಗೆ ಎಂದು ಕರೆಯುತ್ತೇವೆ ಅಂತೇಳಿದಾಗ ಬೆಲೆ ಮಿತಿ ಮತ್ತು ಬೆಲೆ ಅಂತಸ್ತು. ಇದಕ್ಕೆ ಬೆಲೆ ಮಿತಿ ಅಂತೇಳಿ ಕರಿತೀವಿ. ಮೇಲ್ಮಿತಿ ಇತ್ತಂದ್ರೆ ಬೆಲೆ ಮಿತಿ. ಸೊ ನಿಮಗೆ ಕ್ವಶನ್ ಪೇಪರ್ ಡಿಫಿಕಲ್ಟ್ ಮಾಡುವಂತ ಉದ್ದೇಶ ಇತ್ತ ಬೆಲೆ ಮಿತಿನೇ 4 ಮಾರ್ಕ್ಸಿಗೆ ಕೇಳ್ಬೋದು. ನಾನು ಭಾಳ ಡೀಟೇಲ್ ಆಗಿ ಹೇಳಿದೀನಿ, ಅದನ್ನು ಕೂಡ ನೀವು ನೋಡ್ಕೊಳ್ರಿ. ನೆಕ್ಸ್ಟ್, ಸರಕು ಮತ್ತು ಸೇವೆಗಳಿಗೆ ವಿಧಿಸುವಂತ ಕನಿಷ್ಠ ಮಿತಿಯನ್ನ ಏನಂತೇಳಿ ಕರಿತೀವಿ ಅಂದ್ರ ಬೆಲೆ ಅಂತಸ್ತು ಅಂತೇಳಿ ಕರಿತೀವಿ. ಏಕರೂಪದವಲ್ಲದ ಸರಕುಗಳು ಮಾರುಕಟ್ಟೆಯ ಸಂರಚನೆಯಲ್ಲಿ ಹೀಗೆನ್ನುವರು ಅಂತೇಳಿ ಅಂದಾಗ ಸ್ವಾಮ್ಯಯುತ ಪೈಪೋಟಿ. ನೆಕ್ಸ್ಟ್, ಹೆಚ್ಚುವರಿ ಘಟಕಗಳ ಮಾರಾಟದಿಂದ ಬರುವ ಬದಲಾಗುವ TR ಹೀಗೆನ್ನುತ್ತಾರೆ ಅಂತೇಳಿ ಅಂದಾಗ ಸೀಮಾಂತ. ಹೆಚ್ಚುವರಿ ಬತ್ತಂದ್ರ ಸೀಮಾಂತ, ಒಂದು ಘಟಕ ಬತ್ತಂದ್ರ ಸರಾಸರಿ, ಎಲ್ಲ ಅಂತೇಳಿ ಬಂದಾಗ ಒಟ್ಟು, ನೆನಪಿಟ್ಕೊಂಡ್ಬಿಡ್ರಿ. ಬೇಡಿಕೆ ರೇಖೆಯ ಸ್ಥಿತಿಸ್ಥಾಪಕತ್ವ ಒಂದಕ್ಕಿಂತ ಹೆಚ್ಚು ಇದ್ದಾಗ MRS ಮೌಲ್ಯವು ಧನಾತ್ಮಕವಾಗಿರುತ್ತದೆ, ಧನಾತ್ಮಕವಾಗಿರುತ್ತದೆ. ಲಾಭ is equal to ಒಟ್ಟು ಆದಾಯ ಮೈನಸ್ ಒಟ್ಟು ವೆಚ್ಚ, TR minus TC, TR minus TC. ಅವಾಗ ಏನಾಗ್ತದ ಅಂತ ಹೇಳಿದಾಗ ನಮಗ ಲಾಭ ಬರ್ತದ. ನೆಕ್ಸ್ಟ್, ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುವವರನ್ನ ಏನಂತೇಳಿ ಕರಿತೀವಿ ಅಂದ್ರ ಆರ್ಥಿಕ ಏಜೆಂಟರು ಅಂತೇಳಿ ಕರಿತೀವಿ. ಆರ್ಥಿಕ ಏಜೆಂಟರು ಎಂದರೆ ಯಾರು ಅಂತೇಳಿ ಎರಡಕ್ಕೂ ಪ್ರಶ್ನೆ ಕೇಳುವಂತಹ ಸಾಧ್ಯತೆ ಇರ್ತದೆ. ನಾನು ಎರಡು ಅಂಕದ ಮಾಡುವಾಗ ಅಲ್ಲಿ ಬಹಳ ಡೀಟೇಲ್ ಆಗಿ ನಿಮಗೆ ಮಾಡ್ತೀನಿ. 1936ರಲ್ಲಿ ಬ್ರಿಟಿಷ್ ಅರ್ಥಶಾಸ್ತ್ರಜ್ಞರಾದ JM Keynes ಅಥವಾ ಜಾನ್ ಮೆನಾರ್ಡ್ ಕೇನ್ಸ್ ಅವರು ಬರೆದಂತಹ ಕೃತಿ ಯಾವುದು ಅಂತೇಳಿ ಅಂದಾಗ you know already, ಉದ್ಯೋಗ ಬಡ್ಡಿ ಮತ್ತು ಹಣದ ಸಾರ್ವತ್ರಿಕ ಸಿದ್ಧಾಂತ ಅಂತೇಳಿ ನಾವು ನೋಡ್ತೀವಿ. ಇಲ್ಲಿ ಸಾಮಾನ್ಯ ಸಿದ್ಧಾಂತ ಅಂತನೂ ಅಂತಾರೆ ಕೆಲವೊಂದು ಬಾರಿ.
ಕೆಲಸ ಮಾಡಲು ಸಿದ್ಧವಿರುವ ಎಲ್ಲಾ ಕಾರ್ಮಿಕರು ಪೂರ್ಣ ಉದ್ಯೋಗವನ್ನು ಕಂಡುಕೊಳ್ಳುತ್ತಿದ್ದರು ಮತ್ತು ಎಲ್ಲಾ ಕಾರ್ಖಾನೆಗಳು ಸಂಪೂರ್ಣ ಸಾಮರ್ಥ್ಯದ ಕಾರ್ಯ ಮಾಡುತ್ತವೆ ಅಂತ ಹೇಳಿ ಅಂದಾಗ, ಅಂದ್ರ ನೀವು ಎಷ್ಟು ಮಂದಿ ದುಡಿಬೇಕಂತಿರಲ್ಲ, ಒಟ್ಟು ಮಂದಿಗೆ ಉದ್ಯೋಗ ಸಿಗುತ್ತ, ಕಾರ್ಖಾನೆ ಒಳಗೆ ಎಲ್ಲರೂ ಕೆಲಸ ಮಾಡ್ತಾ ಇರ್ತ. ಹಂಗಾಗಿ ಇದನ್ನ ಯಾರ ಚಿಂತನೆ ಆಗ್ತದಂದ್ರ ಸಾಂಪ್ರದಾಯಿಕ ಪಂಥದವ್ರದ್ದು ಚಿಂತನೆ ಆಗಿರ್ತದ. ಹಂಗಾಗಿ ಎಲ್ಲರಿಗೂ ಉದ್ಯೋಗ ಸಿಗುವುದಿಲ್ಲ. ಮಹಾ ಆರ್ಥಿಕ ಮುಗ್ಗಟ್ಟು ಯಾವ ಅಂತ ಅಂದಾಗ 1929ರಲ್ಲಿ ಆಗ್ತದ. ಒಂದು ಬಂಡವಾಳಶಾಹಿ ದೇಶದಲ್ಲಿ ಉತ್ಪಾದನಾ ಚಟುವಟಿಕೆಗಳನ್ನು ಮುಖ್ಯವಾಗಿ ಇವರು ನಡೆಸುತ್ತಾರೆ ಅಂತೇಳಿದಾಗ ಖಾಸಗಿ ಉದ್ಯಮ ಸಂಸ್ಥೆಗಳು. ಇಲ್ಲಿ ಪೂರಾ ತಿಳ್ಕೊಂಡ್ಬಿಡ್ರಿ. ಕೇಂದ್ರ ಯೋಜನಾ ಆರ್ಥಿಕತೆಯಲ್ಲಿ ಇದು ಸಮಗ್ರಕ್ಕೆ ಬಂತು. ಕೇಂದ್ರ ಯೋಜನಾ ಆರ್ಥಿಕತೆಯಲ್ಲಿ ಸರ್ಕಾರ, ಬಂಡವಾಳಶಾಹಿಯಲ್ಲಿ ಖಾಸಗಿ ವ್ಯಕ್ತಿಗಳು, ಮಿಶ್ರದಲ್ಲಿ ಸರ್ಕಾರ ಮತ್ತು ಖಾಸಗಿ ವ್ಯಕ್ತಿಗಳು. ಹಂಗಾಗಿ ಇಲ್ಲಿ ದ್ವಂದ್ವ ಬೆಲೆ ಕಂಡು ಬರ್ತದ. ದ್ವಂದ್ವ ಬೆಲೆ ಅಂದ್ರೆ ನೀವು ಗೊತ್ತಿರಬೇಕು, ಅದರ ಬಗ್ಗೆ ನೀವು ತಿಳ್ಕೊಳ್ರಿ. ರಾಷ್ಟ್ರೀಯ ವರಮಾನದ ಅಧ್ಯಯನವು ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದೆ. Clear. NNP is equal to GDP minus ಸವಕಳಿ. ಸೊ ಇದು ರಾಷ್ಟ್ರೀಯ ವರಮಾನದ ಮೂಲಭೂತ ಪರಿಕಲ್ಪನೆಗಳು ಹೇಳುವಾಗ ನಾನು ಕಂಪ್ಲೀಟ್ ಆಗಿ ಹೇಳಿನಿ. ಪ್ರಸಕ್ತ ಸಾಲಿನ ಬೆಲೆಗಳಲ್ಲಿ GDP ಮೌಲ್ಯವನ್ನು ಅಳೆದರೆ ನಾಮಮಾತ್ರ GDP ಎಂದು ಕರೆಯುತ್ತೇವೆ. ಒಂದು ವರ್ಷ ಆಧಾರವಾಗಿಟ್ಟುಕೊಂಡು ಅಳೆದ್ರಂದ್ರೆ ಅದನ್ನ ಏನಂತ ಹೇಳಿ ಕರಿತೀವಿ ಅಂದ್ರೆ ನೈಜ GDP ಅಂತೇಳಿ ಕರಿತೀವಿ. ಆಧಾರ ವರ್ಷದ ಆಧಾರದ ಮೇಲೆ GDPಯನ್ನು ಮಾಪನ ಮಾಡಿದ್ರ ನೈಜ GDP. Present ಈ ವರ್ಷದ ರೇಟ್ಗಳ ಆಧಾರದ ಮೇಲೆ ಅದು ನಿರ್ಧಾರ ಮಾಡಿದ್ರೆ ನಾಮ ಮಾತ್ರ GDP. ರಾಷ್ಟ್ರೀಯ ವರಮಾನದಲ್ಲಿ ವಿತರಣೆಯಾಗುವ ಲಾಭವನ್ನು ಕಳೆದರೆ, ರಾಷ್ಟ್ರೀಯ ವರಮಾನದಲ್ಲಿ ವಿತರಣೆಯಾಗದ ಲಾಭವನ್ನು ಕಳೆದರೆ ಅದನ್ನ ಏನಂತೇಳಿ ಕರಿತೀವಿ ಅಂದ್ರೆ ವೈಯಕ್ತಿಕ ಆದಾಯ ಲಭಿಸುತ್ತದೆ ಅಂತೇಳಿ ನಾವು ನೋಡ್ತೀವಿ. ಎಲ್ಲ ಉತ್ಪಾದನಾಂಗಗಳ ಪಾವತಿಗಳ ಮೊತ್ತವನ್ನು ಮಾಪನ ಮಾಡುವುದಕ್ಕೆ ಆದಾಯ ವಿಧಾನ ಅಂತೇಳಿ ಕರಿತೀವಿ. ಖರ್ಚುಗಳ ಮೇಲೆ ಮಾಡಿದೆವು ಅಂದ್ರೆ ವೆಚ್ಚದ ವಿಧಾನ, ಉತ್ಪಾದನೆ ಮೇಲೆ ಮಾಡಿದೆವು ಅಂದ್ರೆ ಉತ್ಪನ್ನ ವಿಧಾನ. ಈ ಮೂರು ವಿಧಾನಗಳೇನಾಗ್ತಾವ ಅಂದ್ರೆ ಮಾಪನ ಮಾಡ್ತಾವ. ನೆಕ್ಸ್ಟ್, ಹಣದ ಪ್ರಮುಖ ಕಾರ್ಯ. ಹಣದ ಪ್ರಮುಖ ಕಾರ್ಯ ವಿನಿಮಯ ಮಾಧ್ಯಮ. ಎಲ್ಲ ಕಾರ್ಯಗಳು ಕೇಳಬಹುದು. ವಿನಿಮಯ ಮಾಧ್ಯಮ, ಮೌಲ್ಯಮಾಪನ ಸಾಧನ, ಹಣ ಸಂಗ್ರಹಣೆ, ಹಣದ ವರ್ಗಾವಣೆ, ಇವೆಲ್ಲವೂ ಏನಾಗ್ತಾವ ಅಂದ್ರೆ ಹಣದ ಕಾರ್ಯಗಳಾಗ್ತವ. ಭಾರತದ ಹಣಕಾಸು ಪ್ರತಿನಿಧಿ ಯಾರು ಅಂತ ಹೇಳಿದಾಗ Reserve Bank of India, RBI. ಆರ್ಥಿಕತೆಯಲ್ಲಿ ಈ ಬ್ಯಾಂಕುಗಳು, ಹೌದಾ, ಹಣ ನಿರ್ಮಾಣ ಪದ್ಧತಿಯ ಭಾಗವಾಗಿದೆ ಅಂತ ಹೇಳಿದಾಗ ಕಮರ್ಷಿಯಲ್ ಬ್ಯಾಂಕ್ಸ್, ವಾಣಿಜ್ಯ ಬ್ಯಾಂಕುಗಳು, ಹೌದಾ. ನೆಕ್ಸ್ಟ್, ಭದ್ರತೆಗಳಿಗೆ ಪ್ರತಿಯಾಗಿ RBI ವಾಣಿಜ್ಯ ಬ್ಯಾಂಕುಗಳಿಗೆ ನೀಡುವ ಸಾಲದ ಮೇಲಿನ ದರವನ್ನ ರೀಪೋ ದರ ಅಂತೇಳಿ ಕರಿತೀವಿ. ರೀಪೋ ದರ, ರಿವರ್ಸ್ ರೀಪೋ ದರ, ಬ್ಯಾಂಕ್ ದರ, CRR, SLR ಇವೆಲ್ಲದರ ಬಗ್ಗೆ ನಾನು ಹೇಳಿದ್ದೀನಿ ಆಲ್ರೆಡಿ, ಹೌದಾ. ನೀವೇನು ಮಾಡ್ಬೇಕಂದ್ರೆ ಆಗಲೇ ಹೇಳಿದ್ನಲ್ಲ, ಅದನ್ನು ನೀವು ನೆನಪಿಡಬೇಕು. ಹಣದ ಇನ್ನೂ ಟೈಮ್ ಅದ, ಬೆಕ್ಕದಂಗೆ ಒಂದೇ ದಿನ ಸಿಲೆಬಸ್ ಮುಗಿಸ್ಬೋದು ನೀವು. ಹಣದ ಪೂರೈಕೆಯನ್ನು ಪ್ರಭಾವಿಸುವ RBIನ ಪ್ರಮುಖ ಸಾಧನ ಅಂತೇಳಿದಾಗ ಮುಕ್ತ ಮಾರುಕಟ್ಟೆಯ ಕಾರ್ಯಾಚರಣೆ ಅಂತೇಳಿ ನಾವು ನೋಡ್ತೀವಿ. ಆದಾಯದಿಂದ ಸ್ವತಂತ್ರವಾದ ಅನುಭೋಗವನ್ನು ಸ್ವಾಯತ್ತ ಅನುಭೋಗ ಎನ್ನುವರು. MPCಯ ಮೌಲ್ಯ 0 ಮತ್ತು 1ರ ನಡುವೆ ಇರುತ್ತದೆ.
ಯೋಜಿತ ಸಮಗ್ರ ಬೇಡಿಕೆಯು ಯೋಜಿತ ಸಮಗ್ರ ಪೂರೈಕೆಗೆ ಸಮವಾಗುವ ಬಿಂದುವನ್ನು ಸಮತೋಲನದಲ್ಲಿರುತ್ತದೆ. ಸಾಲದ ಸುಲಭ ಲಭ್ಯತೆಯು ಹೂಡಿಕೆಯನ್ನು ಉತ್ತೇಜಿಸುತ್ತದೆ. ಎಷ್ಟು ಸಾಲ ಸಿಗ್ತಲ್ಲ ಅಷ್ಟು ಹೂಡಿಕೆ ಮಾಡ್ತಾರೆ ಜನ. ಹೆಚ್ಚುವರಿ ಬೇಡಿಕೆ ಸನ್ನಿವೇಶ ಉತ್ಪನ್ನಕ್ಕಿಂತ ಅಧಿಕ ಇರುತ್ತದೆ. ನೆಕ್ಸ್ಟ್, ವ್ಯಕ್ತಿಗಳು ಮತ್ತು ಉದ್ಯಮ ಘಟಕಗಳ ಮೇಲಿನ ತೆರಿಗೆಯನ್ನು ಏನಂತೇಳಿ ಕರಿತೀವಿ ಅಂದ್ರೆ ನೇರ ತೆರಿಗೆ ಅಂತೇಳಿ ಕರಿತೀವಿ. ಸೊ ನೆಕ್ಸ್ಟ್ ತೆರಿಗೆಗಳ ಮೇಲೆ ಒಂದು ಪ್ರಶ್ನೆ ಬರ್ತದೆ ನೋಡಿ. ದೇಶದ ಒಳಗೆ ಉತ್ಪಾದಿಸಲಾದ ಸರಕು ಮತ್ತು ಸೇವೆಗಳ ಮೇಲೆ ವಿಧಿಸುವ ಸುಂಕವನ್ನ ಅಬಕಾರಿ ಸುಂಕ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಸ್ವಯಂ ಚಾಲಿತ ಕಂಪನ ಗ್ರಾಹಕದಂತೆ ಕಾರ್ಯನಿರ್ವಹಿಸುವ ತೆರಿಗೆಯನ್ನ ಪ್ರಮಾಣಾನುಗುಣ ತೆರಿಗೆ ಎಂದು ಕರೆಯುತ್ತೇವೆ. ಪ್ರಮಾಣಾನುಗುಣ ತೆರಿಗೆ ನೋಡ್ರಿ. ಕೆಳಗಿನವುಗಳಲ್ಲಿ ಯಾವುದು ಕಾಗದದ ತೆರಿಗೆಯಾಗಿದೆ ಅಂತೇಳಿ ಅಂದಾಗ ಸಂಪತ್ತಿನ ತೆರಿಗೆ, ಸಮ್ ಟೈಮ್ ಕಾಣಿಕೆ ತೆರಿಗೆ ಕೊಟ್ಟಿದ್ರಂದ್ರೂ ಅದು ಕರೆಕ್ಟ್ ಆಗ್ತದೆ. ಹೆಚ್ಚು ಉದ್ಯೋಗ ಮಟ್ಟದ ಪರಿಸ್ಥಿತಿಯಲ್ಲಿ ಬೇಡಿಕೆ ಅಲಭ್ಯವಿರುವ ಉತ್ಪನ್ನಕ್ಕಿಂತ ಅಧಿಕವಾದಾಗ ಏನಂತ ಹೇಳಿ ಕರಿತೀವಿ ಅಂದ್ರೆ ಅತಿ ಪ್ರಸರಣ ಮತ್ತು ಅತಿ ಪ್ರಸರಣ ಆಗ್ತದ. ಅನಪ್ರಸರಣ ಅಂದ್ರೆ ಬೇರೆ ಮತ್ತೆ. ನೆಕ್ಸ್ಟ್ ನಾವು ಮುಂದೆ ಹೋಗೋಣ. ಅನುಭೋಗಿಗಳು ಮತ್ತು ಉತ್ಪಾದಕರು ದೇಶೀಯ ಮತ್ತು ವಿದೇಶೀಯ ಸರಕುಗಳ ನಡುವೆ ಆಯ್ಕೆ ಮಾಡಿಕೊಳ್ಳಬಹುದು. ಅದನ್ನ ಏನಂತೇಳಿ ಕರಿತೀವಿ ಅಂದ್ರೆ ಉತ್ಪನ್ನ ಮಾರುಕಟ್ಟೆ ಕೊಂಡಿ ಅಂತೇಳಿ ಕರಿತೀವಿ. ಮಾರುಕಟ್ಟೆಯಲ್ಲಿ ಮೂರು ಕೊಂಡಿಗಳು ಬರ್ತಾವ: ಹಣಕಾಸಿನ ಮಾರುಕಟ್ಟೆ ಕೊಂಡಿ, ಉತ್ಪನ್ನ ಮಾರುಕಟ್ಟೆ ಕೊಂಡಿ, ಘಟಕ ಮಾರುಕಟ್ಟೆ ಕೊಂಡಿ ಅಂತೇಳಿ ಮೂರು ಕೊಂಡಿಗಳು ಬರ್ತಾವ. ಬೇಡಿಕೆ ಮತ್ತು ಪೂರೈಕೆಗಳು ಮಾರುಕಟ್ಟೆ ಬೆಲೆಗಳಿಂದ ನಿರ್ಧಾರವಾಗುವ ವಿವಿಧ ದರಗಳನ್ನು ಹೀಗೆಂದು ಕರೆಯುತ್ತೇವೆ ಅಂತೇಳಿ ಅಂದಾಗ ಬದಲಾಗುವ ವಿನಿಮಯ ದರ ಅಂತೇಳಿ ಕರಿತೀವಿ. ನೋಡ್ರಿ, ದಿನದ 24 ಗಂಟೆಗಳ ಕಾಲ ಒಟ್ಟೆ ಬದಲಾವಣೆ ಆಗ್ಲಿಕ್ಕಂದ್ರೆ ಅದನ್ನ ಸ್ಥಿರ ವಿನಿಮಯ ದರ ಅಂತೇಳಿ ಕರಿತೀವಿ. ಬದಲಾಗುವ ವಿನಿಮಯ ದರ ಅಂದ್ರೆ ನಿರಂತರವಾಗಿ ಬದಲಾಗತ್ತ ಅಂದ್ರೆ ಅದನ್ನ ಬದಲಾಗುವ ವಿನಿಮಯ ದರ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಇನ್ನೊಂದು ಬರ್ತದೆ ನಿರ್ವಹಣೆ ವಿನಿಮಯ ದರ ಅಂತೇಳಿ ಅಂದಾಗ ಇದು ಎರಡು ಲಕ್ಷಣ ಆಗುತ್ತವೆ, ಕೆಲವು ಬಾರಿ ಸ್ಥಿರವಾಗಿರ್ತದೆ, ಕೆಲವು ಬಾರಿ ಬದಲಾಗ್ತದೆ. ಇದನ್ನ ಏನಂತ ಹೇಳಿ ಕರಿತೀವಿ ಅಂದ್ರೆ ನಿರ್ವಹಣೆಯ ವಿನಿಮಯ ದರ ಅಂತೇಳಿ ನಾವು ಕರಿತೀವಿ. ನಿಮಗೆ ಕ್ಲಿಯರ್ ಇರಲಿ. ಜಗತ್ತಿನಲ್ಲಿ ಇತರ ದೇಶಗಳು ಮತ್ತು ದೇಶೀಯ ವಾಸಿಗಳ ನಡುವೆ ವ್ಯವಹಾರ ಸಂದಾಯ ಬಾಕಿ ದಾಖಲಿಸುತ್ತದೆ ಅಂತ ಹೇಳಿದಾಗ, ಸಂದಾಯ ಬಾಕಿ ಅಂದ್ರೆ ನೋಡ್ರಿ, ಸಂದಾಯ ಬಾಕಿ ಅಂತ ಹೇಳಿದಾಗ ಸರಕುಗಳನ್ನು ಒಳಗೊಂಡಿರ್ತದ, ಸೇವೆಗಳನ್ನು ಒಳಗೊಂಡಿರ್ತದ. ವ್ಯಾಪಾರ ಬಾಕಿ ಅಂದ್ರೆ ಬರೀ ಸರಕುಗಳನ್ನ ಒಳಗೊಂಡಿರ್ತದ, ಅಷ್ಟು ನೆನಪಿಡಬೇಕು. ಹಂಗಾಗಿ ಏನ್ ಹೇಳ್ಯಾರ ಇವರು, ಸಂದಾಯ ಬಾಕಿ ಅಂತ ಹೇಳಿದಾಗ ಸರಕುಗಳು, ಸೇವೆಗಳು, ಆಸ್ತಿಗಳು, ಮೇಲಿನ ಎಲ್ಲವೂ. ವ್ಯಾಪಾರ ಬಾಕಿ ಅಂದ್ರೆ ಬರೀ ಸರಕುಗಳು, ನೆನಪಿಟ್ಕೊಂಡ್ಬಿಡ್ರಿ, ಇದು ಬಹಳ ಇಂಪಾರ್ಟೆಂಟ್. ದೇಶೀಯ ಕರೆನ್ಸಿ ರೂಪದಲ್ಲಿ ಒಂದು ಕರೆನ್ಸಿಯ ಬೆಲೆಯ ದರವನ್ನು ಹೀಗೆಂದು ಕರೆಯುತ್ತಾರೆ ಅಂತ ಹೇಳಿದಾಗ ವಿದೇಶಿ ವಿನಿಮಯ ದರ ಅಂತ ಹೇಳಿ ಕರಿತೀವಿ. ಈ ಪ್ರಮಿತಿ ಕರೆನ್ಸಿಗಳನ್ನ ಚಿನ್ನದ ರೂಪದಲ್ಲಿ ವ್ಯಾಖ್ಯಾನಿಸಲಾಗುತ್ತಿತ್ತು ಅಂತ ಹೇಳಿದಾಗ ಚಿನ್ನದ ಪ್ರಮಿತಿ ನೋಡ್ರಿ, ಚಿನ್ನದ ಪ್ರಮಿತಿ. ಸ್ವಲ್ಪ ನಾವು ಏನ್ ಮಾಡೋಣ ಅಂತ ಹೇಳಿದಾಗ ಬಿಟ್ಟ ಸ್ಥಳಗಳು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಬಿಟ್ಟ ಸ್ಥಳಗಳ ಬಗ್ಗೆ ನೀವು ಏನ್ ಮಾಡ್ರಿ ಅಂದ್ರೆ ಸ್ವಲ್ಪ ಸ್ಟಡಿ ಮಾಡ್ಕೊಡ್ರಿ. ಯಾಕಂದ್ರೆ ಬಿಟ್ಟ ಸ್ಥಳದ ಮೇಲೂ ಕೂಡ ಏನಾಗ್ತಂದ್ರ ನಿಮ್ಗೆ ಹಲವಾರು ಪ್ರಶ್ನೆಗಳನ್ನ ಕೇಳುವಂತಹ ಸಾಧ್ಯತೆ ಇರ್ತದ. ಸೊ ಹಂಗಾಗಿ ನೀವು ಈ ಎಲ್ಲಾ ಪ್ರಶ್ನೆಗಳನ್ನ ನೀವೇನ್ ಮಾಡಬೇಕು ಆಗ್ತದ ಅಂತ ಹೇಳಿದಾಗ ಓದ್ಬೇಕಾಗ್ತದೆ. ವಿಡಿಯೋ ಆಲ್ರೆಡಿ ಏನಾಯ್ತಪ್ಪ ಅಂದ್ರೆ ದೊಡ್ಡದಾಯ್ತು. ಇಲ್ಲಿಕಪ್ಪ ಅಂದ್ರೆ ನಾನು ಇದನ್ನ ಕಂಟಿನ್ಯೂ ಮಾಡುವಂಥ ಕೆಲಸ ಇತ್ತು. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ನಾನು ಏನು ಮಾಡ್ತೀನಿ ಅಂದ್ರೆ ಎಲ್ಲ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನು ನಾನು ನಿಮಗೆ ಏನು ಮಾಡ್ತೀನಿ ಅಂದ್ರೆ ಡಿಸ್ಕಷನ್ ಮಾಡ್ತೀನಿ. ಹೊಂದಿಸಿ ಬರೆಯಿರಿ ಮತ್ತು ಬಿಟ್ಟ ಸ್ಥಳ ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡ್ತೀನಿ. ಇಲ್ಲಿವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಅದನ್ನು ಮಾಡ್ಕೊಳ್ರಿ. ನಮ್ಮ ಚಾನಲಲ್ಲಿರುವಂಥ ಹಲವಾರು ವಿಡಿಯೋಗಳನ್ನು ನೀವು ನೋಡ್ರಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ನಾನು ಏನು ಮಾಡ್ತಾ ಇದ್ದೇನೆ ಅಂದ್ರೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.